Hi, welcome back to my channel Spreading Stories in Kannada. ಈ ಎಲ್ಲ ಕೆಲಸಗಳು ನಿಮ್ಮನ್ನು ಬಡತನದತ್ತ ಕೊಂಡೊಯ್ಯಬಹುದು. ಪ್ರತಿಯೊಬ್ಬರೂ ಜೀವನ ಮೌಲ್ಯವನ್ನು ಪಾಲಿಸುವುದು ಬಹಳ ಅಗತ್ಯ. ಸರಿಯಾದ ದಾರಿಯಲ್ಲಿ ಸಾಗಿದಾಗ ಬದುಕು ಕೂಡ ಸುಂದರವಾಗುತ್ತದೆ. ಅಂತೆಯೇ ಸುಖ, ಶಾಂತಿ, ನೆಮ್ಮದಿ ಜೀವನಕ್ಕೆ ನಮ್ಮ ಹಿರಿಯರು ಕೂಡ ಸಾಕಷ್ಟು ಮಾರ್ಗದರ್ಶನವನ್ನು ನೀಡಿದ್ದಾರೆ. ಹಾಗಾದರೆ ಅವು ಯಾವುವೆಂದು ನೋಡೋಣ ಬನ್ನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಒಳ್ಳೆಯ ಸಂಗತಿಗಳನ್ನು ಎಲ್ಲ ಕಡೆಗಳಿಂದಲೂ ಸ್ವೀಕರಿಸಬೇಕು. ಸರಿಯಾದ ದಾರಿಯಲ್ಲಿ ಸಾಗಿದರೆ ಬದುಕು ಸುಂದರವಾಗಿರುತ್ತದೆ ಎನ್ನುವುದು ಹಿರಿಯರ ಮಾತು. ಅಂದರೆ ನಾವು ಹೇಗೆ ಇರುತ್ತೇವೆಯೋ ಹಾಗೆಯೇ ನಮ್ಮ ಬದುಕು ಕೂಡ ಇರುತ್ತದೆ. ಅಂತೆಯೇ ಒಳ್ಳೆಯ ಜೀವನಕ್ಕೆ ನಮ್ಮ ಧರ್ಮದಲ್ಲಿ ಧಾರ್ಮಿಕ ಚೌಕಟ್ಟಿನಲ್ಲಿ ಸಾಕಷ್ಟು ಸಲಹೆಗಳನ್ನು, ಮಾರ್ಗದರ್ಶನವನ್ನು ನೀಡಲಾಗಿದೆ. ನಾವು ಮಾಡುವ ಕೆಲಸಗಳಿಂದಲೇ ದೇವರ ಆಶೀರ್ವಾದ ಪ್ರಾಪ್ತಿಯಾಗುತ್ತವೆ. ಒಂದೊಮ್ಮೆ ನಾವು ತಪ್ಪು ದಾರಿಯಲ್ಲಿ ಸಾಗಿದರೆ ದಾರಿದ್ರ್ಯ ನಮ್ಮನ್ನು ಕಾಡುತ್ತಲೇ ಕಾಡುತ್ತದೆ ಎಂಬುದನ್ನು ಸಾಕಷ್ಟು ಶಾಸ್ತ್ರ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಹಾಗಾದರೆ ಅವು ಯಾವುವು ಎಂದು ನೋಡೋಣ ಬನ್ನಿ. ಮೊದಲನೆಯದಾಗಿ ಕೆಟ್ಟ ದಾರಿಯ ಆದಾಯ. ಕೆಟ್ಟ ದಾರಿಯ ಆದಾಯ ಅಂದರೆ ಬದುಕಿನಲ್ಲಿ ಪ್ರಾಮಾಣಿಕತೆ ಬಹಳ ಮುಖ್ಯ. ನಮ್ಮ ಸಂಪಾದನೆ ಕೂಡ ಪ್ರಾಮಾಣಿಕವಾಗಿಯೇ ಇರಬೇಕು. ಒಂದೊಮ್ಮೆ ಕೆಟ್ಟ ಕೆಲಸಗಳಿಂದ ನಾವು ಹಣ ಸಂಪಾದಿಸಿಕೊಂಡರೆ ಅದು ನಾನಾ ಕಷ್ಟಗಳಿಗೂ ಕಾರಣವಾಗಬಹುದು. ನಿಮ್ಮ ಬದುಕಿಗೆ ಮಾರಾಟವಾಗಬಹುದು. ಹೀಗಾಗಿ ಸರಿಯಾದ ದಾರಿಯಲ್ಲಿಯೇ ಹಣಗಳಿಸಬೇಕು ಎನ್ನುತ್ತಾರೆ ಹಿರಿಯರು. ಕೆಟ್ಟ ಕ್ರೂರ ರೀತಿಯಲ್ಲಿ ಗಳಿಸಿದ ಹಣ ನಾನಾ ಬಡತನಕ್ಕೆ ಕಾರಣವಾಗಬಹುದು ಎಂಬ ನಂಬಿಕೆ ಇದೆ. ಇನ್ನು ಎರಡನೆಯದಾಗಿ ಒಡೆದ ಪಾತ್ರೆ. ಮನೆಯೊಳಗೆ ಒಡೆದ ಪಾತ್ರೆಗಳನ್ನು ಇಡುವುದು ಕೂಡ ಅಶುಭವೆಂಬ ನಂಬಿಕೆ ನಮ್ಮಲ್ಲಿದೆ. ಹೀಗಾಗಿ ಮನೆಯಲ್ಲಿ ಯಾರು ಒಡೆದ ಪಾತ್ರೆಗಳನ್ನು ಇಡುವುದಿಲ್ಲ. ಒಂದೊಮ್ಮೆ ಮನೆಯೊಳಗೆ ಒಡೆದ ಪಾತ್ರೆಗಳಿದ್ದರೆ ಆರ್ಥಿಕ ಬಿಕ್ಕಟ್ಟು ತಲೆದೋರುತ್ತದೆ ಎಂಬ ನಂಬಿಕೆಯು ನಮ್ಮಲ್ಲಿದೆ. ಇನ್ನು ಮೂರನೆಯದಾಗಿ ನೀರು ವ್ಯರ್ಥ, ಅಂದರೆ ನೀರನ್ನು ವೇಸ್ಟ್ ಮಾಡುವುದು.
ನೀರು ಎಂಬುದು ನಿಧಿ ಇದ್ದಂತೆ. ಹೀಗಾಗಿ ನೀರಿನ ಸಂರಕ್ಷಣೆ ಬಹಳ ಮುಖ್ಯ. ಹಾಗೆಯೇ ಯಾವುದೇ ಮನೆಯಲ್ಲಿ ನೀರನ್ನು ವ್ಯರ್ಥ ಮಾಡಬಾರದು. ನಿಮ್ಮ ಮನೆಯಲ್ಲಿ ನೀರು ವ್ಯರ್ಥವಾದರೆ ಅದು ಅಶುಭ ಎಂದರ್ಥ. ಹೀಗಾಗಿ ಮನೆಯಲ್ಲಿ ನೀರು ವ್ಯರ್ಥವಾಗಲು ಬಿಡಬಾರದು. ಅಗತ್ಯಕ್ಕೆ ಅನುಗುಣವಾಗಿ ನೀರನ್ನು ಬಳಸಬೇಕು.